ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಬಾಳೆಕಾಯಿನ ಬಳಸ್ಕೊಂಡು ಒಂದು ಗ್ರೇವಿ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಹಲವಾರು ವಿಧದ ಖಾದ್ಯಗಳನ್ನು ನಾವು ಮಾಡ್ಬೋದು. ಬಾಳೆಕಾಯಿ ಚಿಪ್ಸ್ ಆಗಿರ್ಬೋದು, ಬಾಳೆಕಾಯಿ ಕಬಾಬು, ಹಾಗೆ ಬಾಳೆಕಾಯಿ ಗೊಜ್ಜು, ಈ ರೀತಿ ವೆರೈಟಿ ವೆರೈಟಿ ಖಾದ್ಯಗಳನ್ನ ಇದರಿಂದ ಮಾಡ್ಬೋದು. ನೋಡಿ, ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ದಪ್ಪ ಈರುಳ್ಳಿನ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈಗ ಇದರೊಟ್ಟಿಗೆ ಒಂದು ಸಣ್ಣ ಸ್ಟಾರ್ ಹೂವು, ಹಾಗೆ ಒಂದು ಅರ್ಧ ಚಕ್ಕೆ, ಒಂದು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಈರುಳ್ಳಿ ಒಂದು ಸ್ವಲ್ಪ ಬಾಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಇವಾಗ ಆಲ್ಮೋಸ್ಟ್ ಫ್ರೈ ಆಗಿದೆ. ನಾನು ಇದಕ್ಕೆ ಈಗ ಒಂದು ಅರ್ಧ ಇಡಿ ಆಗುವಷ್ಟು ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ತೆಂಗಿನ ತುರಿಯನ್ನು ಸಹ ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಗ್ರೇವಿ ಮಾಡುವಾಗಲಿ ಅಥವಾ ಸಾಗು ಮಾಡುವಾಗಲಿ ಈ ಥರದ ಮಸಾಲೆಗಳನ್ನು ಹುರಿದು ಮಾಡೋದ್ರಿಂದ ಗ್ರೇವಿ ಟೇಸ್ಟ್ ಆಗಿರ್ಬೋದು, ಸಾಗು ಟೇಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಒಂದು 7 ಬಾದಾಮಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಇದ್ದರೆ ಗೋಡಂಬಿನೇ ಹಾಕೋಬೋದು, ಬಾದಾಮಿನೂ ಹಾಕೋಬೋದು. ಬಾದಾಮಿ ಹಾಕಿದಾಗಲೂ ಅದೇ ಟೇಸ್ಟ್ ಬರುತ್ತೆ. ಇವ ಬಾದಾಮಿನ ನಾನು ರಾತ್ರಿ ನೆನೆ ಹಾಕ್ಲಿಕ್ಕೆ ಇಟ್ಟಿದ್ದೆ. ನೆನೆ ಹಾಕಿದಂಥ ಬಾದಾಮಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಟೊಮೆಟೊನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇವೆರಡನ್ನೂ ಏನಿಲ್ಲ ಅಂದರೂ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮನೆಯಲ್ಲಿ ಬಾದಾಮಿ ಇಲ್ಲ, ಗೋಡಂಬಿ ಇಲ್ಲ ಅಂದ ಟೈಮಲ್ಲಿ ತೊಂದರೆ ಇಲ್ಲ, ಹುರಿಗಡಲೆನ ಸೇರಿಸ್ಕೋಬೋದು. ಹುರಿಗಡಲೆ ಸೇರಿಸೋದ್ರಿಂದ ಗ್ರೇವಿ ಸ್ವಲ್ಪ ಗಟ್ಟಿ ಬರುತ್ತೆ. ಅದೇ ಈ ಬಾದಾಮಿ ಮತ್ತು ಗೋಡಂಬಿ ಸೇರಿಸೋದ್ರಿಂದ ಗ್ರೇವಿ ಟೇಸ್ಟು ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ಈಗ ನಾವು ಹೋಟೆಲ್ಗಳಾಗಿರ್ಬೋದು, ರೆಸ್ಟೋರೆಂಟ್ಗಳಲ್ಲಾಗಿರ್ಬೋದು ತಿಂದಾಗ ಏನು ಒಂದು ಟೇಸ್ಟ್ ಕೊಡುತ್ತೆ, ಆ ಒಂದು ಟೇಸ್ಟನ್ನು ನಾವು ಮನೆಯಲ್ಲೇ ಮಾಡ್ಬೋದು. ನೋಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಂಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿಯನ್ನು ಹಾಕ್ಕೊಳ್ತೀನಿ. ಈಗ ಇದಿಷ್ಟನ್ನು ಮತ್ತೆ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಕಸ್ತೂರಿ ಮೇಥಿ, ಈ ಸೋಂಪು ಈ ಥರ ಎಲ್ಲ ಹಾಕಿ ಮಾಡೋದ್ರಿಂದಲೇ ಗ್ರೇವಿಗೆ ಒಂದು ಒಳ್ಳೆ ಟೇಸ್ಟ್ ಬರೋದು. ಈಗ ನೋಡಿ, ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಗೆ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಹಾಗೆ ತಣ್ಣಗಾಗಲಿಕ್ಕೆ ಬಿಡಬೇಕು, ಸ್ಟವ್ ಆಫ್ ಮಾಡಿ. ನೋಡಿ, ಈಗ ಮಸಾಲೆ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇವತ್ತು ಕರೆಂಟ್ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಮಸಾಲೆ ಎಲ್ಲ ಹುರ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕೋ ಟೈಮಲ್ಲಿ ನೋಡ್ತೀನಿ, ಕರೆಂಟ್ ಇರಲಿಲ್ಲ. ಬೆಳಗ್ಗೆ ಸುಮಾರು ಒಂದು 10 ಗಂಟೆಗೆ ಹೋಗಿದ್ದು ಕರೆಂಟು ಸಂಜೆ 7 ಗಂಟೆಗೆ ಬಂತು.
ಸಂಜೆ ನಾನು 7 ಗಂಟೆಯಲ್ಲಿ ಈ ಖಾರನ ರುಬ್ಕೊಂಡು ನೋಡಿದ್ದಕ್ಕೆ 1 ಚಮಚ ಧನಿಯಾ ಹಾಗೆ 1.5 ಚಮಚ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಇಷ್ಟನ್ನು ಸೇರಿಸ್ಕೊಂಡು ರುಬ್ಬಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸಂಜೆಗೆ ನಾನು ಈ ರೆಸಿಪಿಯನ್ನು ಮಾಡಿದೆ. ಏಕೆಂದರೆ ಹಗಲು ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ. ಈಗ ಖಾರ ಎಲ್ಲ ರುಬ್ಕೊಂಡಾದಮೇಲೆ ಒಲೆ ಮೇಲೆ ಬಾಣಲೆ ಇಟ್ಕೊಂಡು ಬಾಣಲೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಈರುಳ್ಳಿ ಹಾಗೆ ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಇವೆರಡೂ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಳ್ಳೋ ಟೈಮಲ್ಲಿ ನಾವು ಬಾಳೆಕಾಯಿನ ಹೆಚ್ಚಿಟ್ಕೋಬೋದು. ಆದರೆ ನಾನು ಬಾಳೆಕಾಯಿನ ಮೊದಲೇ ಹೆಚ್ಚಿಟ್ಕೊಂಡಿದ್ದೆ. ಬಾಳೆಕಾಯಿನ ಹೆಚ್ಚಿಟ್ಕೊಂಡ್ಮೇಲೆ ಜಾಸ್ತಿ ಹೊತ್ತು ಬಿಡಬಾರ್ದು, ಬಿಟ್ಟರೆ ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಬಾಳೆಕಾಯಿನ ಹೆಚ್ಚಿದ ತಕ್ಷಣ ನೀರಿಗೆ ಹಾಕ್ಕೋಬೇಕು. ಇಲ್ಲ ನಾವು ಈ ಒಗ್ಗರಣೆ ಹಾಕ್ಕೊಳ್ಳೋ ಟೈಮಲ್ಲಿ ಹೆಚ್ಕೊಳ್ತೀವಿ ಅಂದರೆ ತೊಂದರೆ ಇಲ್ಲ. ನಾನು ಮೊದಲೇ ಹೆಚ್ಚಿದ್ರಿಂದ ನೀರಿಗೆ ಹಾಕ್ಕೊಂಡಿದ್ದೀನಿ. ನೀರಿಗೆ ಹಾಕಲಿಲ್ಲ ಅಂದರೆ ಬಾಳೆಕಾಯಿ ಮೇಲೆಲ್ಲ ಫುಲ್ಲು ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೆಚ್ಚಿದಂಥ ಬಾಳೆಕಾಯಿನ ತಕ್ಷಣ ನೀರಿಗೆ ಹಾಕ್ಕೋಬೇಕು. ನೋಡಿ, ಇವಾಗ ನೀರಿಂದ ತೆಗೆದು ಎಲ್ಲ ಈ ಒಗ್ಗರಣೆ ಒಳಗೆ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆ ಒಳಗೆ ಈ ಬಾಳೆಕಾಯಿನ 1ರಿಂದ 2 ನಿಮಿಷ ಹಾಗೆ ಫ್ರೈ ಮಾಡ್ಕೋಬೇಕು. ಈ ಟೈಮಲ್ಲಿ ನೀರೇನು ಹಾಕ್ಕೋಬಾರ್ದು. ಈ ಥರ 1-2 ನಿಮಿಷ ಬಾಳೆಕಾಯಿ ಮೆತ್ತಗಾದಮೇಲೆ ಎಣ್ಣೆಲಿ ಆಮೇಲೆ ಸ್ವಲ್ಪ ಬೇಯಿಸಲಿಕ್ಕೆ ನೀರನ್ನು ಸೇರಿಸ್ಕೋಬೋದು. ಈಗ ನೋಡಿ, ಸ್ವಲ್ಪ ನೀರನ್ನು ಸೇರಿಸ್ತೀನಿ ನಾನು. ಸೇರಿಸ್ಕೊಂಡು ಮತ್ತೆ ಒಂದು 5 ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡ್ತೀನಿ. ಹಾಗೆ ಎಣ್ಣೆಲಿ ಬಿಟ್ಬಿಟ್ರೆ ಈ ಪನ್ನೀರು ಫ್ರೈ ಮಾಡುವಾಗ ಹೇಗೆ ತಳ ಹಿಡಿದ್ಬಿಡುತ್ತೆ ಆ ಥರ ಹಿಡಿದ್ಬಿಡ್ತವೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಈಗ ಬಾಳೆಕಾಯಿ ಎಲ್ಲ ಬೇಯ್ತಾ ಇದೆ. ಈಗ ಆಲ್ಮೋಸ್ಟ್ ಬಾಳೆಕಾಯಿ ಬೆಂದಿದೆ. ಈಗ ಮತ್ತೆ ಒಂದು ಸರಿ ಮುಚ್ಚಳ ಓಪನ್ ಮಾಡಿ ನೋಡಿ, ಎಲ್ಲ ನೀರೆಲ್ಲ ತಳ ಹಿಡಿದ್ಬಿಟ್ಟಿದೆ. ಬಾಳೆಕಾಯಿ ಎಲ್ಲ ಪೂರ್ತಿ ಬೆಂದಿದೆ. ಈ ಟೈಮಲ್ಲಿ ನಾನು ಮೊದಲೇ ರುಬ್ಬಿಟ್ಟುಕೊಂಡಂಥ ಖಾರನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಖಾರ ಹಾಕಿ ಎಲ್ಲ ಮಿಕ್ಸ್ ಮಾಡುವಾಗ ತುಂಬ ನಿಧಾನವಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಎಲ್ಲ ಪುಡಿಯಾಗಿಬಿಡ್ತವೆ. ಜಾಸ್ತಿ ಹೊತ್ತೇನು ಬೇಯಿಸಬೇಕಾಗಿಲ್ಲ, ಒಂದು 5-5 ನಿಮಿಷ ಬೇಯಿಸಿದರೆ ಸಾಕು ಈ ಬಾಳೆಕಾಯಿನ. ನೋಡಿ, ಇದಕ್ಕೆ ಈಗ ನೀರನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಗ್ರೇವಿಗೆ ಯಾವತ್ತೂ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಇದು ಕುದೀತಾ ಕುದೀತಾ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಈ ಥರ ನೀರನ್ನು ಸೇರಿಸ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ನಾವು ಸ್ವಲ್ಪ ಗರಂ ಮಸಾಲೆಯೂ ಸಹ ಸೇರಿಸ್ಕೋಬೇಕು. ಒಂದು 1/4 ಚಮಚ ಸೇರಿಸ್ಕೊಂಡ್ರೆ ಸಾಕು, ಅದು ವಿಡಿಯೋ ಸ್ಕಿಪ್ ಆಗಿದೆ. ಈಗ ನೋಡಿ, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಉದುರಿಸ್ಕೊಂಡು ಮತ್ತೆ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಕುದಿಯೋಕೆ ಬಿಟ್ಟರೆ ಕೊನೆಯಲ್ಲಿ ಒಂದು ರುಚಿಕರವಾದಂತಹ ಬಾಳೆಕಾಯಿ ಗ್ರೇವಿ ರೆಡಿಯಾಗುತ್ತೆ. ಇದು ಸಾಗು ಅಂತನಾರು ಹೇಳ್ಬೋದು, ಗ್ರೇವಿ ಅಂತನಾರು ಹೇಳ್ಬೋದು.
ಈ ಗ್ರೇವಿಯನ್ನು ನಾವು ಚಪಾತಿಗೆ, ದೋಸೆಗೆ, ಹಾಗೆ ನಾನ್ ರೋಟಿ, ರೋಟಿ ಇದಕ್ಕೆಲ್ಲ ಬಳಸ್ಬೋದು. ರುಚಿ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಅನ್ನಕ್ಕೂ ಸಹ ಬಳಸ್ಕೋಬೋದು. ನೋಡಿ, ಈಗ ಗ್ರೇವಿ ಎಲ್ಲ ರೆಡಿಯಾಗಿದೆ. ಇದು ಇಷ್ಟೇ ತೆಳು ಇರಲ್ಲ, ಇನ್ನೊಂದು 10 ನಿಮಿಷ ಬಿಟ್ಟರೆ ಇನ್ನೂ ಗಟ್ಟಿ ಬರುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ Poorvika vlogs in kannada ಎಂಬ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.